ಯವ್ವ ಸುಮ್ಮನೆ ಯವ್ವ, ಸಮಾಧಾನ ಮಾಡ್ಕೊಳ ಯವ್ವ. ಏನ್ ಮಾಡಕ್ಕಾಗತ್ತೆ? ತಡಿ, ಹೋಗ್ಯಾನಲ್ಲ ತಾಯಿ ಯಾರತ್ತ ನಿಂಗಪ್ಪ, ಹೋಗಿ ಕೇಳ್ಕೊಂಬರ್ತಾನ ತಡಿ. ಅಮ್ಮ, ಧೈರ್ಯ ಬರುವಲ್ತ ನಂಗೆ. ಏನಾಗೈತೆ ಏನ ಯವ್ವ ನನ್ನ ಗಂಡಗೆ? ಯವ್ವ, ಎಲ್ಲ ಬದುಕ್ಯಾನೋ ಸತ್ತನೋ ಏನಂತನೂ ಗೊತ್ತಾಗವಲ್ತು. ಯಾಕೆ ಹಿಂಗೆ ಎಲ್ಲ ನೋಯಿದ್ಕಿದಂಗ ತಿಳಿವಲ್ತ ಯಮ್ಮ. ನಂಗೆ ನೀ ಹೇಳಿದ್ರು ನಂಗೆ ಧೈರ್ಯನೇ ಬರುವಲ್ತೆ ಅಮ್ಮ, ಧೈರ್ಯ ಬರುವಲ್ತು. ಏಯಪ್ಪ ಬಂದ್ರೆ ಏ ಚಲೋ ಆತ್ ಬಿಡಪ್ಪ ಯಪ್ಪ. ಅಲ್ಲ ಏನಾತಂತ ಯಾವ್ದಾರ ಊರುಗೀರು ನೋಡಕ್ಕ ಹಿಂಗೇನಾರ ಊರ್ ಮೇಲೆ ಹೋಗ್ಯಾನಂತನ ಏನಾರ ದೋಸ್ತರು ಕೊಟ್ಟಾಗ ಏನಂತ? ಪಾಪ ಆ ಹೆಣ್ಮಗಳು ಅವಾಗಿಂದ ಹಂಚ್ಕೊಂಡು ಆತೈತ, ಆ ಹುಡುಗನ ಹಂಚ್ಕೊಂಡ್ಬಿಟ್ಟದ ಪಾಪ. ಏನಾತಂತ ಹೇಳ್ರಿ ಯಪ್ಪ ಬಿಡಣ.
ಯಮ್ಮ, ಈ ಹೆಂಗೆ ಹೇಳ್ಬೇಕಂತ ನಂಗೆ ಗೊತ್ತಾಗ್ವಲ್ತು ಬೇ. ಯಾಕಂದ್ರೆ ಗಾತಾಗೈತೆ ಬೇ. ಹೆಂಗೆ ಹೇಳ ಅಂತ ತಿಳಿವಲ್ತು ಬೇ.
ಹಾ, ಏನಾಗೈತೆ ಅಣ್ಣ? ಗಾತಾಗೈತೆ ಅಂತ ಹೇಳಣ್ಣ, ಏನಾಗೈತೆ? ನನ್ ಗಂಡ ಆರಾಮದಾನಿಲ್ಲ, ನನ್ ಗಂಡ ಆರಾಮದಾನಿಲ್ಲ ಇಲ್ಲ ಅಣ್ಣ. ಏನಾಗೈತೆ ಅಣ್ಣ ನನ್ನ ಗಂಡಗ?
ಏ ತಂಗಿ, ನೀ ತಿಳ್ಕೊಂಡಂಗ ನಿನ್ ಗಂಡ ಏನು ಆರಾಮಿಲ್ಲ ಪರಾಮಿಲ್ಲ ತಗೋ, ಎಲ್ಲ ಆರಾಮದಾನ ಆತ. ಆತ ಈ ನಿಮ್ಮ ಬಾಜು ಮನೆ ಈಕಿ ಇದ್ಲಲ್ಲ, ಆಕಿ ಯಾರಕಿ? ಹನುಮವ್ವ ಏನು ಯಾರ ಅಂತಿರಲ್ಲ ಇವ. ಹ್ಞೂ, ಆಕಿ ಕೊಟ್ಟ ಹುಡುಗೇನತ. ಅಯ್ಯೋ, ನಿನ್ಗೆ ಗೊತ್ತಿಲ್ಲನ? ಇವು ನೀನು ಇಲ್ಲೇ ಬಾಜುಕ ಭಾಳ ದಿವ್ಸ ಇತ್ತದ. ನಿನ್ನೆ ಕುಂತ ಚಾದ ಅಂಗಡ್ಯಾಗ ಕುಂತಾಗ ನಾ ಊರಿಗೆ ಹೋಗ್ಬೇಕಂತ ಮಾಡಿ ನಿನ್ನೆ ಎದಕ್ಲಿ ಈ ಮಳೆ ಪಳಿ ಆಗೈತಿ ಬಿತ್ತದು ಅದೇನಿಲ್ಲ ನಾ ಅಂದಾಗ, ನಿನ್ ಮುಂದೆ ದೋಸ್ತಪ್ಪ ನೀನೇನು ನನ್ಗೆ ಏನು ಹೊರತಲ್ಲ, ಅದಕ್ಕೆ ನಿನ್ ಮುಂದೆ ಹೇಳ್ತೀನಿ ನೋಡು, ಏನು ಮತ್ತೆ ಯಾರ ಮುಂದೆ ಹೇಳ್ಬೇಡ ಅಂತಂದು ಅಂದ. ನಾ ಏನು ಬೈದಿದ್ದೆ ನಿನ್ನೆ, ಬೈದು ಹಂಗೆಲ್ಲ ಮಾಡ್ಬೇಡ ಮಂಗ್ಯಾನ ಮಗನ, ಹೋಗು ಸುಮ್ಮನೆ ಮನ್ಯಾಗ ಐತಿ ಹುಡುಗ ಐತಿ ಅಂತೆಲ್ಲ ಬೈದಿದ್ದೆ. ನಾ ಬೈಯೋದಕ್ಕೆ ಹ್ಞೂ ಆಯ್ತು ತಗೋ, ಹೋಗಲ್ ತಗೋ ಅಂತ ಅಂದಿದ್ದೆ. ಈಗ ನಿಂಗಪ್ಪ ಅಂದಾಗ ಅಲ್ಲಿ ಗದ್ದಲೆ ವಿಷಯ ನಂಗಿದ್ರೈತೆ ಬೇಡ ನಾ ಕಲಿ ಮತ್ತೆ ಹೋಗೇ ಬಿಟ್ಟ ನೋಡು ಅಂತಂದು ಈಗ ಗೊತ್ತಾತ್ ನೋಡು ನಂಗೆ.
ಹಾ, ಏ ಅವ್ವ, ಹಡಿಬಿಟ್ಟೆ ಊರ್ ಹಡಿಬಿಟ್ಟೆ ನಿಂಗೆ ನನ್ನ ಗಂಡನ ಕರ್ಕೊಂಡು ಓಡೇ ಹೋಗ್ಬಿಟ್ಟಾಳ. ನನ್ನ ಗಂಡಗರ ಬುದ್ಧಿ ಬೇಡ, ಒಬ್ಬ ಮಗ ಅದ, ನನ್ನ ಜೀವನ ಏನು ನನ್ನ ಅಲ್ಲ, ನಾನು ಎಷ್ಟು ನಡ ನೀರಾಗ ಕುತ್ತಿಗೆ ಕೊಯ್ದು ಆ ಉಡುಬಿಟ್ಟಿ ಕೊಟ್ಟಾಗ ಹುಡುಗನ. ಯವ್ವೋ ದೇವ್ರೇ, ಯಾರು ಹೇಳಾರಿಲ್ಲ ಕೇಳಾರಿಲ್ಲ, ಓಣಾಗ ಊರಾಗ ಯಾರು ಹೇಳಾರಿಲ್ಲ, ಹಿಡ್ಕೊಂಡು ಹೋದಾರಿಲ್ಲ ಅದನ್ನ. ಯವ್ವ, ನನ್ನ ಜೀವನ ಹಾಳು ಮಾಡಿ ಹೋದ್ ನೀವು. ಅಲ್ಕಟ್ ನನ್ನ ಮಗ ನನಗೆ ಇವ್ನು ಏನು ಮಾಡ್ಬೇಕಾಗಿತ್ತು ನನಗಲ್ಲ. ಒಂದು ಚೂರು ಸುಳು ಸಿಕ್ಕಿತ್ತಂದ್ರೆ ಇವ್ರಿಬ್ಬರು ಇಲ್ಲ ಕಟ್ಟೆ ಹೊಡಿತಿದ್ದೆ ನಾನು. ಅಯ್ಯಪ್ಪ, ಎಂಥ ಜೀವನ ಆತಲ್ಲ ಯಪ್ಪ ನಂದು. ಅಲ್ವೇ ತಂಗಿ, ಈಗ ಏನು ಮಾಡೋಕ್ಕಾಗಲ್ಲವ, ಹೋಗ್ಬಿಟ್ಟನ ಎಲ್ಲಿ ಹೋಗ್ಯಾನ ಏನೋ ಗೊತ್ತಿಲ್ಲ. ಮತ್ತು ಅತ್ತನ್ನ ಈ ಹುಡ್ಕಕ್ಕ ಎಲ್ಲಂತ ಹುಡುಕ್ತಿ ಹೇಳು. ಹಾಂ, ಹೋಲ್ ಬಿಡು. ಹೋದ ಅತ್ತಂದು ಅತ್ತಂದು ಎಷ್ಟೈತಿ ತಿಂಡಿ, ಅಕ್ಕಿದ ಎಷ್ಟೈತಿ, ಯಾರ್ಯಾರು ಎಷ್ಟೆಷ್ಟು ದಿವಸ ಎಷ್ಟು ಜಾಬ್ ಮಾಡ್ತಾರಂತ ಆತಗೂ ಗೊತ್ತಾಗಲಿ. ಯಾಕಂದ್ರೆ ಕಟ್ಕೊಂಡು ನಿಂತಿ ಬೆಲೆ ಗೊತ್ತಿಲ್ಲಲ್ಲ ಆತಗ, ಈಗ ಗೊತ್ತಾಗಲ್ಲ. ನನ್ಗೆ ನೋಡ್ತೀನಿ, ನಿನ್ನ ವಯಸ್ಸಿನಕ್ಕಿಂತ ಹೆಚ್ಚು ನಂಗೆ ಅನುಭವ ಜಗ್ಗಿ ಆಗೈತಿ. ನಿನಗಿನ್ನ ಈಗಿನ ಏನು ಅರ್ತಿಲ್ಲ. ಜೀವನ ಅಂದ್ರೆ ಹುಡುಗಾಟ ಅಲ್ ತಂಗಿ. ಹೆಂಡ್ತಿ ಇಲ್ಲ ಅಂದ್ರೆ ಬದುಕಕ್ಕಲ್ಲ. ಈಗೇನಿದು ಹುಡುಗಿರಲ್ಲ, ಇದು ಕಡೆವರೆಗೆ ಇರಲ್ಲ. ಇದು ನಾಳೆ ಒಂದಲ್ಲ ಒಂದು ದಿವಸ ಅವ್ರವ್ರ ನಡುವ ಬೆಂಕಿ ಹತ್ತೈತಿ, ಇಲ್ಲ ಏನೋ ಒಂದು ಬರುತ್ತೆ. ಆವಾಗ ನನ್ನ ಹೆಂಡ್ತಿನ ನನಗೆ ಎಷ್ಟೋ ಒಳ್ಳೆಕಿದ್ಲು ಅಂತ ಆತಗೆ ಅರಿವಾಗತ್ತೆ. ಆಕಿ ನಾನು ಎತ್ತಿನ ಬಂದು ತಪ್ಪು ಕೆಲಸ ಮಾಡಿದ್ನಿ ಅಂತಂದು ಆಕಿಗೆ ಅರಿವಾಗತ್ತೆ. ಸುಮ್ಮನಿರು, ಅವ್ರವ್ರಿಗೆ ಅವ್ರಿಗೆ ಬೇಸಿ ದೇವ್ರ ಪಾಠ ಕಲಿಸ್ತಾನೆ. ನೀನು ನಿನ್ನ ಪಾಡಿ ನೀನು ಇರವ, ತಪ್ಪು ಮಾಡ್ಲಾರ ನೀ ಯಾಕೆ ಅನ್ಭವ್ಸಕ್ಕೆ ಹೋಗಿದ್ದಿ? ಬಿಟ್ಬಿಡು ಆತನ್ನು ಸುಮ್ಮನೆ, ಆತನ ಉಸಾಬರಿನ ಬಿಟ್ಬಿಡು. ಆರಾಮ್ ದುಡ್ಕೋ, ನಿನ್ನ ಮಗ ಅದನ್ನ ಬಂಗಾರದಂಗೆ ಗಂಡು ಹುಡುಗ ಐತೆ, ದುಡ್ತಾನ ಹಾಕ್ತಾನ, ನಾ ಸೊಸೆ ಬರ್ತಾಳೆ, ಆರಾಮ್ ಜೀವನದಿಂದ ಚಲೋ ಐತೆ. ಅವು ಅತಂತ್ರ ಗೇಡಿಗಳು ಹೋಗ್ಯಾವಲ್ಲ, ಅತಂತ್ರನ ಅವ್ರ ಜೀವನ ದಡನೂ ಮುಟ್ಟಲ್ಲ ಐತೆ, ಏನಿಲ್ಲ. ನಾಳೆ ಒಂದು ವೇಳೆ ವಯಸ್ಸಾದ್ರೂ ಭಿಕ್ಷೆ ಬಡ್ಕೋಬೇಕು ಹೊರತು ಅವಕ್ಕೆ ಜೀವನನೇ ಇಲ್ಲಿ ಮುಂದೆ. ನಿನ್ಗೆ ಯಾಕೆ ಹೊಲ ಮನೆ ಮಗ ಜೀವನ ಚಂದ ಐತಿ. ಆಯ್ತು, ಮನೆ ಜೀವನ ಮಾಡ್ಕೊಂಡು ಧೈರ್ಯ ತಗೋ ಮಗಳ, ಬಿಟ್ಬಿಡು ಆ ಚಿಂತೆನ ಬಿಟ್ಬಿಡು.
ಹೌದವ್ವ, ನೀ ಏನು ಚಿಂತೆ ಮಾಡ್ಬೇಡ. ನಾವು ಅಣ್ತಮ್ಗಳಂಗೆ ನಿನಗೆ ಬೆಂಬಲವಾಗಿರ್ತೀವಿ. ನಿನಗೆ ಏನೇ ಸಹಾಯ ಬೇಕಂದ್ರೆ ನಮ್ಮನ್ನು ಬಂದು ಕೇಳು. ಓಣ್ಯಾಗ ನಾವೇನು ಸತ್ತಿಲ್ಲ, ನಾವು ಅಣ್ತಮ್ಗಳು ಬದುಕೀವಿ. ಅವ್ನು ಮಾಡ್ಕೊಂಡು ಕೈ ಬಿಟ್ಟು ಹೋಗಿ ಒಬ್ರು ಹೆಣ್ಮಕ್ಳ ಜೀವನ ಹಾಳು ಮಾಡೋಣ ಅಂದ್ರೆ ಊರಾಗ ನಾಲ್ಕು ಮಂದಿ ನಾವು ದೊಡ್ಡವರು, ಯಾವ ನಮ್ಮ ಊರು ಹೆಣ್ಮಕ್ಳು ಕಣ್ಣೀರು ಹಾಕಕ್ಕೆ ನಾವು ಬಿಡಂಗಿಲ್ಲ. ನಿನಗೇನಾರು ಕಷ್ಟ ಅನು ಆಪತ್ತು ಅಂತಿದ್ರೆ ಹೇಳು. ನೀನು ಏನಾರು ಕೆಲಸ ಮಾಡ್ಕೋಬೇಡ್ಬಿ. ನಿನ್ನ ಹೊಲ್ದಂದು ಏಟ್ ಬರುತ್ತೆ ಆಟ್ ನಿನ್ನ ಮಗನ ಹೊಸ್ಕೊಂಡು ಆರಾಮ್ ಎರಡು ಹೊಟ್ಟಿ ಅದು ಏಟ್ ಬೇಕು ಆರಾಮಿರು, ಬಿಟ್ಬಿಡು ಆತನ ಹಲ್ಕಟ್ ನನ್ನ ಮಗನ ಬಿಟ್ಟ ಬಿಡು ನೀನು.
ಅಲ್ಲಣ್ಣ, ಹಿಂಗೆ ಅಂತೀರಿ, ಓಣ್ಯಾಗ ಊರಾಗ ಮಂದಿ ಎಷ್ಟು ನಮ್ನೆ ಮಾಡ್ಕೊಂಡು ಮಾತಾಡ್ಕೊಳಂಗಿಲ್ಲ. ಏನಂತಾರೆ, ಏ ಯವ್ವ ಈಕಿನ ಬಿಟ್ಟು ಹೋದ, ಈಕಿನ ಬಿಟ್ಟು ಹೋದ, ಏನೇನಾರ ಅದಕ್ಕೊಂದು ನಾಲ್ಕು ಕೊಟ್ಟಿಸ್ಕೊಂಡು ಆಡ್ಕೊಂಡು ಹೋಗ್ತಾರೆ ಯಪ್ಪ. ಎಲ್ಲರ ಬಾಯಾಗ ಸಿಕ್ಕಾಡ್ಕೊಂಡು ನಗಂ ಬಾಳೆ ಆಯ್ತಲ್ಲ ನನ್ನ ಜೀವನ ಅಂತಂದು.
ಏ ಹುಚ್ಚನ ಮಗಳ, ಮಂದಿ ಹೆಂಗಿದ್ರು ಅಂತಾರೆ. ಲೋಕದ ಲಂಕು ತಿದ್ದುವುದುಂಟೆ ಅಂತಂದು ಶಾಸ್ತ್ರನೇ ಐತಿ. ಹಂಗೆ ಲೋಕದ ಬಾಯಿ ಮುಚ್ಚಕ್ಕೆ ಆಗಂಗಿಲ್ಲ. ಹಿಂಗೆ ನಟಿಗಿದ್ರು ಅಂತಾರೆ, ಸೊಟ್ಟಿಗಿದ್ರು ಅಂತಾರೆ. ಅದನ್ನೆಲ್ಲ ಯಾಕೆ ತಲೆ ಕೆಡ್ಸ್ಕೊಂತಿ ಬೇ? ಹೋಗ್ ಪಾಪ ಆ ಹುಡುಗ ಎಷ್ಟು ಹಂಚ್ಕೊಂಡೈತಿ. ಏನು ಈಗ ನಿನ್ ಗಂಡ ಏನಾಗಿಲ್ಲ ತಗೋ, ಅವ್ನ ಮಕ್ಕಳಾಗೆಲ್ಲ ಹೆಚ್ಚಾಗೆ ಮಾಡ್ಕೊಂಡು ಹೋಗ್ಯಾನ. ಸೊ ಅದು ಇಳೆ ತನಕ ಸೊಕ್ಕ ಇಳಿದ್ಮೇಲೆ ತಾನೇ ಬರ್ತಾನೆ. ನಾವು ಅದೇ ಊರನವ್ರು, ಬರ್ಲಿ ಅವ್ನು ಮಾಡ್ತಾವ ಅವನ್ನ. ನೀವು ಬಡ ಬಡ ಹೋಗಿ ಜಳಕ ಪಕ ಮಾಡಿ ಆ ಹುಡುಗ ಏನಾರು ಮಾಡ್ತೀನಿ ಸೋಗಯ್ಯೋ. ಹ್ಞೂ ಯಮ್ಮ, ನಾವು ಬರ್ತೀವಿ, ಹೊಲಕ್ಕೆ ಹೋಗ್ಬೇಕಾಗಿತ್ತು, ಹೋಗ್ತೀನಿ.
ಹ್ಞೂ ಆಯ್ತು ತಗೋತಮ್ಮ, ನೀವು ಹೋಗ್ರಿ. ನಾನು ಹೊಲೊಂಚೂರು ಕೆಲ್ಸಕ್ಕೆ ಹೊಂಟಿದ್ನೆ, ಅಲ್ಲಿ ಹೋಗ್ಬೇಕು, ಅವ್ರ ಮನೆಗೆ ಹೊತ್ತಾಗತ್ತೆ, ಹೊಕ್ಕಿನ ತಗೋತಮ್ಮ. ಯವ್ವ ತಂಗಿ, ಊರಾಗ ಎಲ್ಲರ ಅಣ್ತಮ್ಗಳಾಗ ನಿಂಗೆ ಧೈರ್ಯ ತುಂಬಿಕೊಂಡು ನಿನ್ನ ಜೊತೆಗೆ ಅದಾರ, ನಾವು ಅದೀವಿ, ನೀನು ಯಾವ ಚಿಂತೆ ಮಾಡಬೇಡ. ಹೋ, ನಿನಗೇನಾರ ಅಂಥದ್ದು ಏನಾರ ಇದ್ರೆ ನನಗೂ ಹೇಳು ಬಂದು. ಹಾಂ ಓ ಮಾ ಹುಡುಗ ಏನಾರ ತಿನ್ಸೋಗಯ್ಯೋ, ಪಾಪ ಹೊತ್ತಾಗೈತು.
ಯವ್ವ, ಅಪ್ಪ ಎಲ್ಲ ಹೋಗ್ಯಾನಂತಲ್ಲ, ಯಾರು ಈ ಬಾಜು ಆಂಟಿ ಮನೆಗೆ ಆಂಟಿನ ಕರ್ಕೊಂಡು ಹೋಗ್ಯಾರ. ನಮ್ಮಪ್ಪ ಅಕ್ಕಿನ ಯಾಕೆ ಆಂಟಿನ ಕರ್ಕೊಂಡು ಹೋದ? ಅಲ್ಲ, ನಮ್ಮನ್ನ ಯಾಕೆ ಬಿಟ್ಟು ಹೋದ ಹಂಗಿದ್ರೆ?
ಹೋಗ್ಲಿ ಬಿಡಪ್ಪ, ಏನು ಮಾಡೋಕ್ಕಾಗತ್ತೆ, ನಾವು ಬೇಡಾಗಿ ಅಂದಮೇಲೆ ಆತಗ ಜಲ್ಮಿ ಮಾಡೋದೇನು ಇಟ್ಕೊಳಕ್ಕಾಗತ್ತೆ? ಹೋಗ್ಬಿಡು, ಇಷ್ಟಪಟ್ಟ ತನಕಿ ಕೊಟ್ಟಾಗ ಹೋಗ್ಯಾರ. ನಾನು ನೀನು ಆರಾಮ್ ಜೀವನ ಮಾಡೋಣ, ನೋಡೋಣ, ದೇವ್ರು ಅವ್ರಿಗೂ ಒಂದು ಜೀವನ ಪಾಠ ಕಲಿಸಿ ಕಳಿಸ್ತಾನೆ. ನಾನು ಆಯ್ತಪ್ಪ, ನಿನ್ನ ನೋಡ್ಕೊಂಡು ನಾನು ಜೀವನ ಮಾಡ್ತೇನೆ, ನಿನ್ನ ಸಲ ಬದುಕ್ತೀನಿ ನಾನು. ಆಯ್ತು, ಎಲ್ಲರೂ ಹೇಳಿದ್ರಲ್ಲ, ಆಯ್ತು, ನಾನು ನಿನ್ನ ಸಲ ಜೀವನ ಮಾಡ್ತೀನಿ. ನಿನಗೆ ಏನು ಕೊರಿಲ್ದಂಗೆ ನಿಂಗೆ ಚಲೋ ಹೊತ್ತಿನಾಗ ಬಳಸ್ತೀನಿ ಮಗನ, ಓದಿಸಿ ಆರಾಮಿರಂತವು.
ಯವ್ವ, ಮತ್ತು ಎಲ್ಲರೂ ಸಾಲ್ಯಾಗ ನಿಮ್ಮಪ್ಪ ಹಂಗೆ ಎಲ್ಲ ಹೋಗ್ಯಾನ, ನಿಮ್ಮಪ್ಪ ಓಡೋಗ್ಯಾನ ಅಂತಾರ ಬೇ, ಮತ್ತು ಏನು ಹೇಳ ನಾನು?
ಹೇಳು, ಕೆಲ್ಸಕ್ಕೆ ಬರ್ಲಾರ್ದ ಕೆಲಸ ಮಾಡಿ ಕೂಲಿ ಮಾಡಿ ಹೆಂಡತಿ ಮಕ್ಕಳನ್ನ ಜೋಪಾನ ಮಾಡೋದು ಹತ್ತೈತೆ ಅಂತಂದು ಯಾಕಿನ್ ಬೆನ್ನು ಹತ್ಕೊಂಡು ಹುಡುಗನ ಅಂತ ಹೇಳು. ಯಾವತ್ತಿದ್ರೂ ಗೊತ್ತಾಗೋದಲ್ಲ, ಏನಾಗುತ್ತೆ ಹೇಳು.
ಅಪ್ಪ ಅಪ್ಪ ಶಿವಪ್ಪ ಕಾಪಾಡಪ್ಪ, ಪಾರ್ವತಿ ಕಾಪಾಡವ, ದೇವ ತಾಯಿ ದೇವರೇ, ಎಲ್ಲರೂ ದೇವ ದೇವತೆಗಳೆಲ್ಲರೂ ನಿಮ್ಮ ಆಶೀರ್ವಾದ ಇರ್ಲಪ್ಪ ದೇವರೇ. ಯಪ್ಪ ಶಿವಪ್ಪ, ಯಾಕೆ ಏನ ನನ್ನ ಗಂಡ ಮುಂಜಾನೆ ಕುಡಿತಿದ್ದಿಲ್ಲ, ರಾತ್ರಿ ಒಂದ ಒಟ್ಟು ಕುಡಿದು ಬಂದು ಮಕ್ಕೊಂತಿದ್ದ. ಈಗೀಗ ಮುಂಜಾನೆ ರಾತ್ರಿ ಕುಡಿಯಕತ್ತಾನೆ ಯಪ್ಪ. ಯಾವ್ದಾರ ದೇವ್ಗೆ ಕುಡಿಯೋ ದೇವ್ಗೆ ಏನೋ ಮೆಟ್ಕೊಂಡ್ಬಿಟ್ಟೈತೆ ಏನು? ಇನ್ನು ಇನ್ನು ಹೊರದ್ರಲ್ಲ ಅವರು. ಏನ್ ಮಾಡಿ ಬಿಡ ಯಪ್ಪ ಶಿವಪ್ಪ. ಆತ ನನ್ನ ಗಂಡ ಹಂಗ್ ಕುಡಿತಿದ್ದಿಲ್ಲ, ಈಗ ಯಾಕೆ ಮುಂಜಾನೆ ಹೊತ್ತು ಮುಳುಗಿದ್ ಮಾಡಿ ಕುಡಿತಾನೆ. ಹೆಂಗಾರ ಮಾಡಿ ಎರಡೂ ಹೊತ್ತು ಕುಡಿಯ ಬಿಡಿಸ್ಬಿಡಪ್ಪ ದೇವ್ರೆ. ಆತು. ಆಮೇಲೆ ಇನ್ನೊಂದು, ನನ್ನ ಸಸಿ ಏನದ, ನನ್ನ ಸಸಿ ಎಡ್ಬಿಟ್ಟಿ ಆಕಿ ಯಾಕ ಇತ್ತಿತ್ತಾಗ ಮನೆ ಕೆಲಸ ಚಲೋ ಮಾಡುವಳು, ಯಾಕ ಎದುರು ಮಾತಾಡ್ತಾಳ ಶಿವಪ್ಪ. ಅದಕ್ಕೆ ಆಕಿ ಒಂಚೂರು ಚಂದಾಗಿ ನಮ್ಮ ಕೊಟ್ಟಾಗ ಚಂದಾಗಿ ಬಳೆ ಮಾಡ್ಕೊಂಡು ಗಂಡ ಮಕ್ಕಳು ಅತ್ತಿ ಮಾವ ಅಂತ ಚಂದಾಗಿ ಜೀವನ ಮಾಡ್ಕೊಂಡು ಹೋಗಂಗ ಹೇಳ್ಕೊಟ್ಬಿಡಪ್ಪ ಶಿವಪ್ಪ. ಆಯ್ತಪ್ಪ, ನಮಸ್ಕಾರಪ್ಪ. ಲೇ ನೀಲಿ, ನೀಲಿ, ಲೇ ಒಂದಿಟ್ಟು ಪೂಜೆಗೆ ಹೂ ಹರ್ಕೊಂಬಲ್ಲ.
ಹೋಗು, ಬಡ ಬಡ ಅಷ್ಟು ಹೊರ್ಕೊಂಬಂದು ಹಂಗ ನಾಷ್ಟಕ್ ಮಾಡು. ಹೊಟ್ಟೆರ ಅಂತ ಪರಿ ಹಸ್ಬಿಟ್ಟೈತಿ, ಇನ್ನ ಏನು ಮಾಡಿಲ್ಲ ನೀನು. ಬಡ ಬಡ ಏನಾರ ಮಾಡು. ಅಲ್ಲ, ಇವರು ರೇಣುಕರಲ್ಲ ಇವ್ರು? ಹಂಗಿದ್ರೆ ನಮ್ಮ ಮನೇನು ಹಣ್ಣು ಹೂವು ಎಲ್ಲ ಇವ್ರ ಹರ್ಕೊಂಡು ಹೋಗದೆ ಮಾಡ್ತೀನಿ ತಡಿ ಇವ್ರನ್ನ. ಯಾಕ್ಲೆ, ಏನಾತ್ಲೆ, ಏನಾರ ಆತನ? ಯವ್ವ, ನೀ ಹಂಗ ಕರಿಬೇಡವ ಯವ್ವ, ನನ್ನ ಎದಿನ ದಸಕ್ಕನತ್ತ. ನನಗ್ ನೋಡ್ರ ಮೊಣಕಾಲ್ ಬ್ಯಾನಿ, ಎದ್ ಬರಕ್ ಆಗಂಗಿಲ್ಲ ಏನಿಲ್ಲ. ತಡಿ ತಡಿ ಬಂದೆ. ಯಪ್ಪ, ದೇವ್ರ ಮನ್ಯಾಗ ಈಟ ದೇವ್ರ ಮನಿ ಇದ್ರಾಗ ಕುಂತು ಎದ್ದಾಳದ ಒಂದ್ ನಮ್ನಿ. ಆ ಶಿವಪ್ಪ ಕಾಪಾಡಪ್ಪ. ಅಯ್ಯಯ್ಯಯ್ಯ, ಏನ ಆತ್ರ ಗಿಡ ಅಂಜನಿಗೆ ಹುಟ್ಟಿದಂಗದಿಲ್ಲ. ಏನ್ ಅಂತದ್ ಏನಾಗೈತಿ? ಅಲ್ಲ, ಒಂದ್ ನೆಮ್ಮದಿ ನೆಮ್ಮದಿ ಅಂತ ಪೂಜೆ ಮಾಡಕ್ ಬಿಡುವಲ್ಲಿ ನೋಡ ನಿನ್ನ. ನಿನ್ನ ಕಾಟನ ಬಾಳ ಬಿಟ್ಟೈತಿ ನನಗ. ಆ ಶಿವಪ್ಪಗ ಅಪ್ಲಿಕೇಶನ್ ಹಾಕಿನಿ, ಸ್ಯಾಂಕ್ಷನ್ ಮಾಡಿದ ತಕ್ಷಣ ಗೊತ್ತಾಗತ್ತಡಿ ನಿನಗ. ಸಾಕಾಗಿ ಹೋಗ್ಬಿಟ್ಟೈತಿ ನನಗರ. ಅಲ್ರಿ ಅತ್ತಿರ, ನಂದು ಬಿಡ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಆ ರೇಣಕ್ಕರ ಅಲ್ಲಿ ನೋಡ್ರಿ, ನಮ್ಮ ಹೂವು ಅವನ್ನೆಲ್ಲ ಕಳು ಮಾಡಕತ್ತಾರ ನೋಡ್ರಿ. ಇಷ್ಟು ದಿವಸ ನಮ್ ಗಿಡದ ನಿಂಬೆ ಹಣ್ಣು, ಮಾವಿನ ಹಣ್ಣು, ಹೂವು ಎಲ್ಲ ಅವ್ರ ಕಳು ಮಾಡಿದ್ದು. ಹಿಡೀರಿ ಅತ್ತಿರ, ಹಿಡೀರಿ, ಅವ್ರನ್ನ ಹೊಡೀರಿ ಬೇಸಿ. ಅಯ್ಯೇ, ಈ ಬೆಂಡೆ ಹೌದು ಬಿಡವ, ಮೆಚ್ಚುತ್ತೀನಿ ಬಿಡು ಈಕಿನ. ಆ ಮೊನ್ನೆ ಹೊಲ್ದಾಗ ನಮ್ಮ ಗಿಡದನು ತೋಟನು ಮಾವಿನ ಹಣ್ಣು ನಿಂಬೆ ಹಣ್ಣು ಯಾಕೆ ಬಿಡ ಹರ್ಕೊಂಡು ಹೋಗಳ ಅಂದ್ರ, ಹೌದಾ ಲಕ್ಷ್ಮಕ್ಕ, ಹಿಡಿ ಲಕ್ಷ್ಮಕ್ಕ, ಬಿಡ್ಬೇಡ ಹಂಗ ಅಂತ ಮಾತಾಡಿದ್ಲು. ಈ ಬೆಂಡ್ಲಿ ಮಾಡ್ತೀನಿ ತಡಿ ಈಕಿನ. ಸರ್ಲೆ ಇಲ್ಲಿ. ಲೇ ರೇಣಿ, ಮಾಡ್ತೀನಿ ತಲೆ ನೀನು. ನೀನಂದ್ರೆ ನಮ್ಗೆಲ್ಲ ಕಳು ಮಾಡ್ಕೊಂಡು ಹೋಗೋದೆ. ಬಂತಲ್ಲ, ನಿಂದ್ರಲ್ಲ ನೀನು ನೀನು.
ಯವ್ವ ಯವ್ವ, ಲಕ್ಷ್ಮಕ್ಕ ನೋಡ್ಬಿಟ್ಲು. ಇನ್ನೂ ಎದ್ದಿಲ್ಲ ಅಂತ ಮಾಡ್ಬಿಟ್ಟು ಇವತ್ತು ಯಾಕೆ ಎಷ್ಟು ಜಲ್ದಿ ಎದ್ಬಿಟ್ಟಾರಲ್ಲ ಯವ್ವ ಇವರು. ಏ ಯವ್ವ, ಕೊಡ್ತೀನವ್ವ ಯವ್ವ, ಇಲ್ಲ ಅಂದ್ರೆ ಕಸ್ಬರಿ ತೊಗೊಂಡು ಹೊಡಿತಾಳಕಿ.
ಯಾರು ಬಿಟ್ಟಿ ನಿಂದ್ರೆ ಎಲ್ಲಿ ಹುಡುಕಿದ್ದೆ? ಬಂದೆ ತಡಿ ನೀನು. ಅತ್ತೀರ ಇಡಿ ಬರ್ರಿ, ಓಡಂಟ್ರ ನೋಡ್ರಿ, ಬರ್ರಿ, ಓಡ್ ಬರ್ರಿ. ಲೇ ರೇಣಿ, ತಡಿಲೆ, ಬಂತಡ್ಲೆ ನೀನು. ಬಂತಡ್ಲೆ, ಹುಡುಕಿ ಎಲ್ಲಿ ಎಲ್ಲಿ ಹುಡುಕಿದ್ದಿಲ್ಲಿ? ತಡಿ, ಎಲ್ಲಿ ಹುಡುಕಿದ್ದಿಲ್ಲಿ ನೀನ್? ಇವತ್ತು ಬಿಟ್ಟರೆ ಬಿಟ್ಟೆನಲ್ಲ ಮಗಳ ನೀನು. ತಡ್ಲಿ ತಡ್ಲಿ.
ಯವ್ವ ಯವ್ವ, ಈಕೆ ನೀವು ಲಕ್ಷ್ಮಕ್ಕ ಬಂದ ಬಿಟ್ಲಲ್ಲ.
ಯಪ್ಪ, ತಡಿ ತಡಿ ತಡಿ, ಇಲ್ಲಿ ನೋಡು, ತಲೆ ಕಲ್ಲ ತಗೊಂಡು ತೂತ ಮಾಡ್ತೀನಿ ನೀನು.
ನಮ್ಮತ್ತಿ ಇಲ್ಲಿಂದ ಇಲ್ಲಿಗೆ ಓಡಾಡೋತ್ತಿಗೆ ದಮ್ಮ ಹತ್ಕೊಂಡು ಎಲ್ಲೋಡು ಒಂದ್ ನಮ್ನಿ ನಾಯಿ ಮುಸ್ಬಿಡ್ದಂಗ ಮುಸ್ಬಿಡ್ತಾಳ ಹಂಗೆ. ಯವ್ವ ಲಕ್ಷ್ಮಕ್ಕ, ಏನೋ ಮಾಡ್ಬೇಡ ಯವ್ವ, ಹಂಗೆ ಯಾಕೆ ನೋಡಕತ್ತಿ ಯವ್ವ? ನೀ ಹಂಗೆ ನೋಡಿದ್ರ ನನಗ ಕೈಕಾಲೆಲ್ಲ ಗದಗದ ನಡಕತ್ತವ ಯವ್ವ. ಲಕ್ಷ್ಮಕ್ಕ, ಏನೋ ಮಾಡ್ಬೇಡ ಯವ್ವ, ನಿನ್ ಕೈ ಮುಗಿತೀನಿ, ಕಾಲ್ ಮುಗಿತೀನಿ, ಏನೋ ಒಂದಿಟ್ಟು ದೇವರಿಗೆ ಹೂ ಬೇಕಾಗಿದ್ವು, ಅದಕ್ಕೆ ಹರ್ಕೊಂಡು ಹೋಗಕ್ ಬಂದೀನಿ ಯವ್ವ. ತಪಾತ ಯವ್ವ, ತಪಾತ.
ಅಲ್ಲಲ್ಲೇ ಬೆಂಡ್ಲಿ, ಹೂ ಹರಿತಿದ್ದಿ, ನಿಂಬೆ ಹಣ್ಣು ಹರಿತಿದ್ದಿ, ಮಾವಿನ ಹಣ್ಣು ಅಷ್ಟು ಹರ್ಕೊಂಡ್ ತಿಂತ ತೆಗಿದಿಲ್ಲಲ್ಲೇ. ನಾವ ಮನೆ ಹಾಕ್ತಾವ, ಒಂದೇನು ತಿಂದಿಲ್ಲ ಏನಿಲ್ಲ. ಅಲ್ಲ, ನನ್ನ ಸೊಸೆ ಅದೇನೋ ಕಮಲ್ದು ಹಾಕಿಲ್ಲ ಅಂತ ಅದನ್ನೂ ಹರ್ಕೊಂಡು ಹೋಗಿದ್ದಿ. ಮತ್ತೆ ಹೊಲ್ದಾಗ ಮೊನ್ನೆ ಎಷ್ಟು ನಾಟಕ ಮಾಡಿ ಮಾತಾಡ್ದಿಲ್ಲಲ್ಲೇ. ನಿನ್ನ ಬಿಟ್ಟರೆ ಕೇಳಲ್ಲೇ ನಿನ್ನ ನಿನ್ನ ನಿನ್ನ.
ಯವ್ವ ಲಕ್ಷ್ಮಕ್ಕ, ಎಂತ ಹೊಡ್ತಾ ಹೊಡೆದೆ ಯವ್ವ. ಯವ್ವ ಲಕ್ಷ್ಮಕ್ಕ, ಯವ್ವ ತಪ್ಪಾತ್ ಬಿಡ ಯವ್ವ. ಏನೋ ದೇವ್ರದ್ದು ಒಂದಿಟ್ಟು ಪೂಜೆ ಇತ್ತು ಅಂತಂದು ತೊಗೊಂಡು ಹೊಂಟಿದ್ನಿ. ನಾನೇನು ದಿನ ಬರಲ್ಲ ಯವ್ವ. ದಿನ ಯಾ ಹಡ್ಬಿಟ್ಟು ಹರ್ಕೊಂಡು ಹೋಗ್ಕಳನ್ನ ನೋಡು. ನಾನಲ್ಲ ಶಾನ್ ಲಕ್ಷ್ಮಕ್ಕ, ನೀನ್ ಏನು ನನಗೆ ಒಂದು ನಮ್ನಿ ಬೆನ್ನ ಹತ್ಬಿಟ್ಟಿಯಲ್ಲ, ಕೈ ಬಿಡ ಯವ್ವ ಅಂತ ಪರಿ ಗಟ್ಟಿ ಕೈ ಹಿಡ್ಕೊಬಿಟ್ಟಿಯಲ್ಲ ಬಿಡ.
ಬೆಂಡ್ಲಿ, ನೀನಲ್ದೇ ಇನ್ಯಾರು ಬರ್ತಾರೆ ನಮ್ಮ ಇದಕ್ಕೆ ತೋಟಕ್ಕೆ? ಆ ನೀನ ನನ್ಗೆ ಗೊತ್ತಿತ್ತು, ಒಂದ್ಸಲ ರುಚಿ ನೋಡಿದಾರ ಬಂದ ಬರ್ತಾರಂತ ಹೇಳಿದ್ದು ನನ್ನ ಸೊಸಿಗೆ. ಕಾಯಕತ್ತಿದ್ದು ಲೇ ನಾನು ನನ್ನ ಸೊಸಿ ಹದ್ದಿನ ಕಣ್ಣು ಇಟ್ಕೊಂಡು. ನಿನ್ನ ಬಿಟ್ಟು ಕೇಳಲೇ ನೀನು. ನಿನ್ನ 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 ಬರ್ತೀನಿ ನಮ್ಮ ತೋಟಕ್ಕೆ ಕಾಲಿಡ್ತೀನಿ ನೀನು. ನಿನ್ನ ಕಾಲು ಮುರಿದು ನಿನ್ನ ಕೈಯಾಗ ಕೊಟ್ಟು ಕಳಿಸ್ತೀನಿ ನಿನ್ನ. ಅತ್ತೀರ ಅತ್ತೀರ, ಬಿಡಬೇಡ್ರಿ ನೋಡ್ರಿ, ನಾ ಹೇಳೇ ನೋಡ್ರಿ. ನನ್ನ ಕಮಲ್ಲು ಹರ್ಕೊಂಡು ಹೋಗ್ಯಾರ್ರಿ. ಅಲ್ರಿ,
ರೇಣಕರ, ನಿಮ್ಗೆ ಹೆಂಗಾರ ಮನ್ಸು ಬರ್ತಿದ್ದಿತ್ರಿ? ನಾನು ಅಕ್ಷಯ ತೃತೀಯ ದಿವಸ ಲಕ್ಷ್ಮಿಗೆ ಏರ್ಸ್ಬೇಕಂತಂದು ಎಷ್ಟು ದಿನದಿಂದ ಕಮಲ್ದು ಜಪ ಮಾಡ್ಕೊಂಡ್ ಬಂದಿದ್ದೆ. ಏನ ಅಪರೂಪಕ್ಕ ಫಸ್ಟ್ ಟೈಮ್ ಆಗಿತ್ರಿ. ಅದನ್ನ ನೀವು ಹರ್ಕೊಂಡು ಹೋಗ್ಬಿಟ್ರಲ್ರಿ. ಮತ್ತೆ ನಂಗೆ ಎಷ್ಟು ಬೆಂಕಿ ಬೀಳಂಗಿಲ್ರಿ ಹೊಟ್ಟೆಗೆ. ಅತ್ತೀರ, ಇನ್ನೊಂದು ನಾಲ್ಕು ಹಾಕ್ರಿ, ನನ್ನ ಪರವಾಗಿ ಹಾಕ್ರಿ. ಯಾಕಂದ್ರೆ ಅವರು ನನ್ಕಿಂತ ವಯಸ್ಸಿನಾಗ ದೊಡ್ಡವರು, ಹೊಡ್ಯಾಕ್ ಬರಲ್ಲ. ನಿಮ್ಗಿಂತ ವಯಸ್ಸಿನಾಗ ಅವ್ರು ಸಣ್ಣವರು, ನಿಮ್ಗೆ ಹೊಡ್ಯಾಕ್ ಬರುತ್ತೆ. ಇನ್ನೂ ಒಂದು ನನಗೂ ಎರಡು ಸೇರಿಸಿ ಹಾಕ್ಬಿಡ್ರಿ ಅವರಿಗೆ.
ಏ ಯವ್ವ, ನೀನು ತೆಕ್ಕದಿ ಯವ್ವ? ಅಯ್ಯ, ಅತ್ತಿಗೆ ಬಿಡಿಸ್ತೀಯಲ್ಲ. ಏನು ಏನು ಅದೇನು ದೊಡ್ಡ ಬಂಗಾರ ಬೆಳ್ಳ ಏನು? ಏನೋ ಅದೇನೋ ಸಿಗ್ಲಾರ್ದ ಬದುಕ. ಹೂವು ಗಿಡದಾಗ ಮತ್ತೆ ಆಗೇ ಹಾಕವು, ಹಣ್ಣು ಆಗ್ಲಾರ್ದಂಗೆ ಇರ್ತಾವನು. ಅಯ್ಯ ಅಯ್ಯೋ, ಅತಿ ಸೊಸಿ ಇಬ್ರು ಬೇಸಿದ್ರೆ ಬಿಡೋ, ಗಟ್ವೆ ಏನಾರದಿರಿ. ಏನು ಓಣ್ಯಾಗ ಯಾರು ಹಂಗಿದ್ರೆ ನೀವೇ ನಮ್ದೇನು ಕೇಳಲ್ಲ, ಮನೆಗೆ ಏನು ಇಸ್ಕೊಳ್ಳಲ್ಲ ನೀವು. ಏ ಅಡ್ಬಿಟ್ಟರೆ ಬೇಸಿದ್ರೆ ಬಿಡವ.
ಏನ್ಲಿ, ಏನದ್ ಮಾತಾಡೋದು? ಆ ನೀನ್ ಯಾವ್ದು ಹರ್ಕೊಂಡ್ ಹೋಗಕ್ ಬೇಡ ಅನ್ನಂಗಿಲ್ಲ, ಕೇಳಿ ಹರ್ಕೊಂಡ್ ಹೋಗ್ಬೇಕು. ಕೇಳಿದ್ರೆ ನಿನಗ್ ನಾಕಿರ್ಲಿ ನಂಗ್ ನಾಕಿರ್ಲಿ ಅಂತ ಹಂಚ್ಕೊಂಡ್ ತಿನ್ನೋ ಒಂದ್ ಬುದ್ಧಿ ಐತ್. ನಮ್ಗೇನು ಕೊಡಬಾರ್ದು, ಕೆಟ್ಟ ಬುದ್ಧಿ ಅನ್ನೋದಿಲ್ಲ. ಅದು ಏನದು ಹೇಳಾರ್ದಂಗ ಓಷ್ಟಕ್ಕೋಷ್ಟು ಹರ್ಕೊಂಡ್ ಹೋಗೋದು? ನಮಗೂ ಇಲ್ಲನ ಮನಿ ಬಾಳೆವು, ನಮ್ಗೇನ್ ಬದುಕು ಇಲ್ಲನ? ಆ ನಮಗ್ ಬೇಡ ಏನ? ಅಷ್ಟ್ ಕಷ್ಟಪಟ್ಟು ಗಿಡ ಹಾಕಿ ಬೆಳೆಸಿರ್ತೀವಿ, ಮತ್ ನಾವೇನ್ ಮಾಡೋಣ? ಆ ಬಂದ್ಬಿಟ್ಲು ಹಂಗ ಹೇಳಾಕ. ಎಷ್ಟ್ ಚಂದ ಹೇಳ್ತಾವಳು ಮಳ್ಳಿ.
ಹೌದ್ರಿ ರೇಣಕರ, ನೀವು ಕೇಳ್ಬೇಕಾಗಿತ್ರಿ ನಮ್ಮ ಅತ್ತೆ. ನಮ್ಮ ಅತ್ತೆ ಯಾವತ್ತರ ಏನಾರ ಇಲ್ಲ ಅಂದ್ರಿ? ಊರಾಗ ಎಲ್ಲಾರು ಯಾವಕ್ಕೆ ಬಂದು ಏನೇನ ಕೇಳ್ಕೊಂಡು ಮನ್ಯಾಗ ಒಂದು ಕೇಳಿ ಸಾಮಾನು ಹೋಸಲ ಹಂಗ ಇಸ್ಕೊಂಡು ಹೋಗ್ತಾರ. ಹಣ್ಣು ಹೂವು ಅಂದಿದ್ರೆ ಅದೇನ್ ತಿನ್ನೋ ಬದಕ್ ತಗೊಂಡ್ ಹೋಗಂತ ಕೊಡ್ತಿದ್ರು. ಯಾವತ್ತರ ಇಲ್ಲ ಅಂತ ಕಳ್ಸ್ಯಾರ ಯಾರ್ನಾರ? ಅಲ್ಲ, ಅದ ಬಿಟ್ಟು ಅಷ್ಟಕ್ಕಷ್ಟು ಹರ್ಕೊಂಡು ಹೋದ್ರೆ ಮತ್ತೆ ಯಾರಿಗೆ ಸಿಟ್ಟು ಬರಂಗಿಲ್ಲ ಅಲ್ರಿ? ಹೂವು ನಾನು ಅಷ್ಟು ಇದು ಮಾಡಿದ್ದೆ, ನಂಗೆ ಎಷ್ಟು ಬೇಜಾರಾಗೈತೆ ಗೊತ್ತೇನ್ರಿ? ಹೋಲ್ ಬಿಡ್ರಿ. ಅದೇ ಈ ಸಲ ಮಾಡ್ರಿ ನೋಡ್ರಿ, ಇನ್ನೊಂದ್ಸಲ ಏನಾರ ನಮ್ಮ ತೋಟದಾಗ ಏನಾರ ಕಾಲಿಟ್ರೆ ಕೇಳೋಡ್ರಿ. ಬೇಕಂದ್ರೆ ಕೇಳ್ರಿ, ಕೊಡ್ತೀವಿ. ಅದೇನು ತಿನ್ನೋ ಬದುಕು ಕೊಡ್ತೀವಿ. ಅದ್ ಹಿಂಗ್ ಕಳು ಮಾಡ್ಕೊಂಡು ಹೋಗ್ಬೇಡ್ರಿ ನೋಡಿ ನೀವು.
ನಂತೇಳಿ ಯಾಕೆ ಬರ್ತಾ ನಿಮ್ಮ ಮನೆಗೆ? ಏನು ದೊಡ್ಡ ಊರಾಗಿಲ್ಲ ದೇವ್ರದ ತೋಟ, ಊರಾಗಿಲ್ಲ ದೇವ್ರ ಹಣ್ಣು ಕಾಯಿ ಎಲ್ಲ ನೀವೇ ಇಟ್ಕೋರಿ, ನೀವೇ ತಿನ್ರಿ. ಅವ್ನ್ ಬರುತ್ತ ನಮ್ದು ಏನಾರು ಕೇಳಕ್ ಬರ್ತಿಲ್ಲ ನಮ್ಮ ಮನೆಗೆ, ಅವ ಮಾಡ್ತೀನಿ.
ಏ ಹಡ್ಬಿಟ್ಟಿ ರೇಣಿ, ಹೋಗ್ಲೆ. ನಿನ್ ಮನೆ ಯಾರು ನಿನ್ಗೆ ತಾಟ್ ಹಿಡ್ಕೊಂಡು ನೀಡ್ ಬಾ ಅಂತಂದ್ ಯಾವತ್ ಬಂದೀವಿ? ಹಾ, ಹೋಗೋಗ.
ಅತ್ತೀರ, ನೀವು ಬೇಯಿಸಿ ಇನ್ನೊಂದು ನಾಲ್ಕು ಹಾಕ್ಬೇಕಾಗಿತ್ತು ಬಿಡ್ರಿ, ಹೊಡಿಬೇಕಾಗಿತ್ತು. ನೀವು ಬಿಡ್ರಿ, ಒಂದ ಹೊಡೆದ ಹೊಡೆದು ಬಿಟ್ಬಿಟ್ರಿ. ಇನ್ನೊಂದು ನಂದರ ಒಂದು ಹೊಡೆತ ಹೊಡಿಬೇಕಿಲ್ಲ, ನನಗೆ ಅವಾಗ ಒಟ್ಟು ಖುಷಿ ಆಕಿತ್ತು, ನಾನು ಹೂವಿಂದ ಹೊಡೆತ ಹೊಡೆದು ತಿರ್ಸ್ಕೊಂಡಲ್ಲ ಅಂತೇಳಿ.
ಈ ಹೋಗಿ ನೀ ಏನಾರ ಈಗ ನನಗೆ ತಿನ್ನಕ್ ನಾಷ್ಟ ಮಾಡ್ಲಿಲ್ಲ ಅಂದ್ರೆ ಆಕಿ ಏನ್ ಹೊಡ್ಯಾಕ ಉಳಿಸ್ಕೊಂಡಿದ್ನಲ್ಲ ಬಾಕಿ, ಅವನಷ್ಟು ಈಗ ನಿನಗ ಹೊಡಿತೀನ ನಿನಗ. ಹೋಗಲೇ, ಮುಂಜಾನೆ ನಿಂತ್ರ ಹೊಟ್ಟೆಸ್ತು ಗರ್ರ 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 ಹೊಟ್ಟೆ ತಿರ್ಗಾಕತೈತಿ, ಕಣ್ಣಾಗ ಚಕ್ರ ಬರತೈತಿ, ಹೊಟ್ಟೆ ಕೂಳು ಅಂತ ಕೇಳತೈತಿ. ಹೋಗಲೇ ಹಡಿಬಿಟ್ಟಿ.
ಅಯ್ಯಪ್ಪ, ಹೊಂಟಡ್ರಿ ಅತ್ತೀರ, ಹೆಚ್ಚು ಕಮ್ಮಿ ನನ್ನ ತಿನ್ನಂಗದಿರಿ. ಹೊಂಟೆ ಹೊಂಟೆ.
ಯವ್ವ, ಎಷ್ಟು ದಿವಸ ಆಗಿತ್ತು ಓಡ್ಲಾರ್ದ. ಈ ಹಡಬಿಟ್ಟಿ ರೇಣಿ ಸಲುವಾಗಿ ಓಡಿ ಯವ್ವ, ಕೈ ನಡ ಕಾಲು ಅವ್ವ ಸಾಕಾಗಿ ಹೋತ ಯವ್ವ.
ಹೇ ಹೇ ಶೇ, ಏ ಇವಳೆ ದಾಳಿ ಹೊಡ್ಕೊಂಡು ಹೋಗ್ಲಿ. ಅಲ್ಲಿ ಆಟಕೊಂಡು ಹುಲ್ಲು ಅಷ್ಟು ಚಲೋ ಬಿದ್ದೈತೆ, ಹೋಗ್ಬಿಡ್ರೆ ತಿನ್ಬಿಡ್ತೆ. ಇಲ್ಲೇ ಒಂದ್ರಾಗ ಒಂದು ಮುಸುಡು ಇಟ್ಕೊಂಡು ಜಗಾಡ್ಕೊಂತ ತಿಂತಾವ್. ಹೇ ಹೇ ನಡೆ ಶು ಹೈ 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 ನಡೆ ನಡೆ ತಡಿ ನಡೆ. ಅಲ್ಲ, ಈ ನನ್ನ ಮಗ ಒಂದಿಟ್ಟು ಹೋಗಿ ನಾ ಹಾಲು ಹಿಂಡ್ ಕೊಟ್ರೆ ಒಟ್ಟು ಮನೆ ಮನೆಗೆ ಹಾಕಿ ಬಂದ್ರೆ ಎಷ್ಟು ಆಸರ ಆಗತ್ತೆ ನೋಡು. ಇದು ಯಾವಲ್ಲಿಂದ ಗಂಟು ಬಂದವು ಆ ದೋಸ್ತರು? ಏನು ಇವನ ಕೆಡ್ತಾನೋ? ಸಾಲ ಮಾಡಿ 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 ತನ್ ತನ್ನ ಸಾಲಗಾರ ಮನೆ ಮನೆ ಎದುರು ಸಂಗ್ ಮಾಡ್ಯಾನ. ನನ್ನ ಸೊಸೆಯರ ಪಾಪ ಹೊಲ್ದಾಗೆಲ್ಲ ಮಾಡ್ತೈತಿ. ನಂದು ಹಾಲಿಂದ ಏಟ್ ಬರುತ್ತೆ ಅದಿಟ್ಟು ಮನಿ ಮಕ್ಕಳದ ಹುಡುಗಿ ಸಾಲಿದು ಆತು. ಈ ದೊಡ್ಡ ದುಡಿದ್ರೆ ಎಲ್ಲ ಆಕತಿ. ಏನು ಮಾಡ್ಬೇಕಯ್ಯವ್ವ? ಎಂಥ ಮಗ ಜೋಡಾದ್ನಯ್ಯವ್ವ ನನಗೆ. ಈಗ ಎಲ್ಲಿ ಸೇರ್ಕೊಂಡೋತು, ಎಲ್ಲಿ ಹೋಗೈತು? ಅಲ್ಲ, ಹೊಲ್ದಾಗ ಮಳಿ ಬಂತೊಟ್ಟು ಬಿತ್ಬೇಕು ಒಟ್ಟು ಏನಾರ. ಜೋಳ ಬಿತ್ತಪ್ಪ ಈ ಸಲ, ಜೋಳದ ರೇಟ್ ಬೀಸೈತಿ ಅಂತ ಹೇಳೀನಿ.
ಒಂಚೂರು ಕಿವಿಯಾಗಿಲ್ಲ. ಎದ್ದತ್ತ ಹೊಕ್ಕಣ, ಎಲ್ಲಿ ಹೊಕ್ಕನ ಹರಿಗಾಡ್ಕೊಂತ. ಅಯ್ಯಪ್ಪ ದೇವ್ರೇ, ಹುಷಪ್ಪ ಹುಷಲ್ ಏನಾರ ಬಂತು ನೋಡಿ ಒಮ್ಮಕ್ಳೆ. ನೀಡಿಕೆ ಆಗ್ಬಿಡ್ತು. ಈಗ ಇಕ್ಕಿ ಮನ್ಯಾಗ, ಪ್ರೇಮಿ ಮನ್ಯಾಗರ ಇಲ್ಲ, ಇಕ್ಕಿ ಮನ್ಯಾಗ ಒಂದ್ ಸ್ವಲ್ಪ ನೀರು ಇಸ್ಕೊಂಡು ಕುಡಿತೀನಿ ತಡಿಯವ್ವ. ಪ್ರೇಮಿ, ಲೇ ಪ್ರೇಮಿ, ಏ ಲೇ ಹಡ್ಬಿಟ್ಟೆ, ಕಿವಿ ಅದಾವ ಇಲ್ಲಲೇ ನಿನಗ? ಯವ್ವ, ಒಂದ್ಸರಿಗೆ ನೀರು ತೊಗೊಂಬರ್ಲೇ. ಏ ಯವ್ವ, ಈಕೇನು ಮನ್ಯಾಗ ಇದ್ದಂಗಿಲ್ಲ, ಇಲ್ಲ ಎಲ್ಲಾರು ಹೋಗ್ಯಾಳ ಏನು? ಅಲ್ಲಿ ಯಾರ ಕಾಣ್ತಾರಲ್ಲ, ಅಲ್ಲಿ ಯಾರ ಗಂಡ್ಮಕ್ಳು ಕುಂತಾವ ನೋಡವು, ಯಾವ ಹೋಯ್ತವ? ಅಯ್ಯ, ಅದ್ರಾಗ ನನ್ನ ಮಗ ಅದಾನಲ್ಲ, ಅದ್ರಾಗ ಏನ್ ಮಾಡಕತ್ತಿದ್ದಾನ? ಹೊಕ್ಕಿನ ತಡಿ ನೋಡ್ತಾನ. ಯವ್ವ ತಡಿ, ಅವು ಒಂದು ಹಿಂಡು ಕುಂತಾವು, ನಾನು ಕರೆಯಕ್ಕ ಇದು ಹೋಗಕ್ ಹೋಗ್ಲಿ, ಇಲ್ಲೇ ಕರೆದು ಬಿಡ್ತೀನಿ ತಡಿಯವ ಯವ್ವ. ಲೋ ಮಲ್ಲೇಶಿ, ಮಲ್ಲೇಶಿ, ಲೋ ಬಾರ್ಲ ಇಲ್ಲಿ, ಬಾಲ ಇಲ್ಲಿ, ಮಾಡ್ತೇನೆ ಬಾಲ ನೀನು. ಇಲ್ಲಿ ಬಾ, ಎದ್ದು ಬಾ ಇಲ್ಲಿ. ಎದ್ದೇಳ್ತೀಯ ಇಲ್ಲ? ಇಲ್ಲ ನೋಡ, ಅಲ್ಲೇ ಕಸಬರಿ ತೊಗೊಂಬರ್ತ ನೋಡ. ಎದ ಎದ, ಹಾ ಬಾ ಬಾ.
ಹಾ ಯವ್ವ, ನಮ್ಮವ್ವ ಇಲ್ಲಿ ಹುಡುಕೊಂಬಂದಾಳ ನನ್ನ. ಅಲ್ಲ, ನಮ್ಮವ್ಗ ನಾನು ಇಲ್ಲಿ ಇರೋ ಜಾಗ ಹೆಂಗ್ ಗೊತ್ತಿದ್ದಿತ್ತು? ಆಯ್ತು ನಡಿ, ನಾನು ಇರೋದು ನೋಡಾಳ, ನಾನು ಏನ್ ಮಾಡಾಕತ್ತೀನಿ ಅಂತ ನೋಡಾಳ. ನನ್ನ ನಿನ್ನೆರ ಹಾಕಿ ಹೊಡೆದವನು ಅವನು ಆಕಳು ಹುಚ್ಚಿ ಕುಡಿಸಿಟ್ಟಾಳ. ಇವತ್ತು ಏನ್ ಮಾಡ್ತಾಳ ಯಪ್ಪ ದೇವ್ರೇ.
ಬಾರ್ಲ ಇಲ್ಲಿ, ಬಾಲ ಇಲ್ಲಿ, ಅಲ್ಲೇ ನಿಂತಿ, ಬಾ ಇಲ್ಲಿ.
ಯವ್ವ ಹೊಡಿಬೇಡ, ನೀ ನಾನು ಹೊಡಿಬೇಡ.
ಹೊಡೆಯಲ್ಲ ಬಾರ, ಬಾ ಇಲ್ಲಿ.
ಹೊಡೆಯಲ್ಲ ನೀ ನೋಡು, ಅದಕ್ಕೆ ನೀನ್ ಅಂತೇಳಿ ಬಂದಿ ನಾನು.
ಹೈ ಮಲ್ಲಮ್ಮಮ್ಮ, ಮಲ್ಲಮ್ಮಮ್ಮ ಇಲ್ಲಿ ಬಂದಳ? ಅಯ್ಯ ಮಲ್ಲೇಶಣ್ಣನ ಏನು ಹಿಡ್ದಾಳನ್ನ ನಾ ಹೇಳ್ಬೇಕಂದೆ, ಮತ್ತೆ ಯವ್ವ ಯಾಕೆ ಬೇಕು ಬಿಡು, ಮತ್ತೆ ಚಡ ಹಚ್ದಂಗ ಆಗತ್ತೆ ಅಂತಂದು ಮತ್ತೆ ಹೇಳಿಲ್ಲ. ಹೆಂಗೂ ಗೊತ್ತಾತಲ್ಲ, ತಡಿ ಮಾಡ್ತೇನೆ. ಮಲ್ಲೇಶಣ್ಣನ ಹಾಕೊಂಡು ಹೊಡಿ ಅಂತ ಹೇಳ್ತೀನಿ ತಡಿ. ಇವರು ಸಾಕಾಗಿ ಹೋಗ್ಬಿಟ್ಟೈತೆ ನನಗರ. ಯಮ್ಮ, ನಿನಗೆ ಗೊತ್ತಾತನ್ಮೆ ನಿನ್ ಮಗ ಇಲ್ಲಿ ಬಂದು ಇಸ್ಪಟಾಡೋದು ಕುಡಿಯೋದು ಏನ ಆ ನಮ್ನಿ ಅಲ್ಲಿ ಕುತ್ಕೊಂಡು ಕ್ಯಾಕಿ ಹೊಡಿತಿರ್ತಾವವ. ಹಿಂಡ್ ಮಂದಿನ ಕರ್ಕೊಂಡು ಕುಂತಿರ್ತಾನ. ಏನದು ನಮ್ದರ ಊರ್ ಹೊರಗ ಇಲ್ಲಿ ತೋಟದಂತಲ್ಲಿ ಮನಿ ಐತೆ, ಇವ್ರದೊಂದು ಕಾಟ ಆಗ್ಬಿಟ್ಟೈತೆ ನೋಡವ ಯವ್ವ. ಹೆಂಗೂ ಗೊತ್ತಾಗೈತಲ್ಲ, ಬೇಷಿ ಹಾಕೊಂಡು ಹೊಡಿ ಅಮ್ಮ, ಬಿಡಬೇಡ. ನಾನು ಮತ್ತೆ ಚಲೋ ಅಲ್ಲ ಹೇಳಿದ್ರ ಮನಿ ಬಂದು ಚಾಡ ಹಚ್ದಂಗ ಆಗತ್ತಂತಂದ್ ಹೇಳಿಲ್ಲ ನೋಡವ. ಈಗ ಹೆಂಗೂ ಸಿಕ್ಬಿದ್ದಾನಲ್ಲ, ಹೊಡಿಯಮ್ಮ, ಬೇಷ್ ಬುದ್ಧಿ ಕಲ್ಸು. ಇನ್ನೊಮ್ಮೆ ತಲೆ ಇಟ್ಟು ಮಕ್ಕೋಬಾರ್ದು ನೋಡ್, ಹಂಗ ಮಾಡತನ.
ಪ್ರೇಮಕ್ಕರ ಏನ್ರಿ, ಮೊದ್ಲ ನಮ್ಮವ್ವ ನಮ್ಮಿ ಸಿಟಿಗೆ ಹೊಡ್ಯಾಕ ಬಂದಾಳ, ನೀವು ಇನ್ನೊಂಚೂರು ಹಚ್ಚಿ ಕೊಡ್ತೀರಲ್ರಿ. ಅಲ್ರಿ, ನಾ ಯಾವತ್ತು ಬಂದಿನ್ರಿ? ಇವತ್ತೇನ ಅವ್ರ ಗೆಳೆಯರ್ ಕರೆದ್ರಂತ ಇವತ್ತು ಬಂದಿನ್ರಿ. ನಾನು ಅಲ್ರಿ, ನಾ ದಿನಾ ಬರಂಗಿಲ್ರಿ, ಅವ್ರು ಬೇರೆ ರೀ ಅವ್ರು.
ಯಪ್ಪ ಮಲ್ಲೇಶಣ್ಣ, ಎಲ್ಲ ಗೊತ್ತಾಯ್ತಗ. ಹಾ, ನಿಂದ ಅರ್ಧ ದನಿಗೆ ಊರ್ ದನಿ ಕೇಳ್ದಂಗೆ ಕೇಳಿ ಎಲ್ಲ ನನ್ನ ಮನ್ಯಾಗೆಲ್ಲ ನಿಂದ ದನಿ ಕೇಳ್ತೈತಿ. ಏನ್ ಆ ನಮ್ನಿ ಬಂದು ಗಂಡ್ಮಕ್ಳ ನೀವೆಲ್ಲರ ಕೇಕಿ ಹೊಡಿತಿರ್ತೀರಪ್ಪ. ಏನ್ ನೀವಾಗ ಗೆದ್ದಿರಿ ಇಸ್ಪೇಟ್ನಾಗ ಯಾವನಾರ ಗೆದ್ದಾನ ಅಂತ. ಆ ಮುಂಜಾನೆಗೆಲ್ಲ ಇಸ್ಪೇಟಿನ ಕೇಕಿ ಹೊಡಿತೀರಿ, ಹೊತ್ತು ಮುಳುಗತ್ತರ ಕುಡ್ದು ಒಬ್ರಿಗೊಬ್ರು ಕೊಳಪಾಟಿ ಹಿಡ್ಕೊಂಡು ಹೊಡೆದಾಟ ಬಡದಾಟ. ಏ ನಿಮ್ಮ ನಿಮ್ಮ ಆ ಬೇಗಳ ಕಿವಿಲಿ ಕೇಳಕ್ಕಾಗಲ್ಲಪ್ಪ ಹೆಣ್ಮಕ್ಳು. ಏ ನಡ್ರೆ ನೀವು ಅಲ್ಲ, ಇಲ್ಲಿ ನಮ್ಮ ಇಲ್ಲಿ ಬರ್ಬೇಡ್ರಿ ನೋಡಪ್ಪ. ಮತ್ತೆ ನಾನು ಮತ್ತೆ ನೋಡಕ್ ಅನ್ಕೊಂಡು ನಾನ ಬಂದು ಅಲ್ಲಿ ಚಾಪಿ ಹಿಡ್ಕೊಂಡು ನಿಂದಿರ್ಬೇಕಂತ ಮಾಡಿದ್ದೆ. ಹೋಲ್ ಬಿಡು, ಏನ್ ಗಂಡ್ಮಕ್ಳದು ಹಿಂಡ್ ಬಂದ್ ಅದಾವು, ಎದಕ್ ಬೇಕಂತ ಸುಮ್ಮನೆ ಇದ್ದೆ. ಹೆಂಗ ಮಲ್ಲಮ್ಮ ಬಂದಾಳಲ್ಲ, ಇನ್ಯಾಕ ಯಮ್ಮ ಅಲ್ಲಿ ಅವೊಂದಿಸ್ ಕುಂತ ನೋಡು, ಹೋಗಿ ಅವಕ್ಕೊಂದಿಸ್ ಬೇಸ್ ಚಪ್ಪರ್ಸಿ ಬೇಸ್ ಹೊಡೆದ್ ಹೋಗವ್ರನ್ನ. ಅಯ್ಯ ಬಿಟ್ಟೆದಾನೆ ಇವನ್ನ, ಈ ಮೊದಲು ಇವನ್ ಮಾಡ್ತೀನಿ ಅವ್ನ ಭಾಡೆನ, ಆಮೇಲೆ ಅವತ್ರನ್ ತಗೋತೀನಿ. ನೀ ಸುಮ್ಮನಿರ್ಲೆ ಪ್ರೇಮಿ, ಎಷ್ಟು ಹೇಳಿ ಅಲ್ಲ.
ಅಲ್ಲಿ ಯಾರನ್ನೂ ಕುಂದ್ರಸ್ಲಾರ್ದಂಗೆ ಮಾಡ್ತೀನಿ ಸುಮ್ಮನೆ, ಎಮ್ಮಿ ತಂದು ಬಿಟ್ಬಿಡ್ತೀನಿ ಅಲ್ಲಿ. ಲವ್ ನಡಿ, ನಿನ್ನ ಉದ್ಯೋಗ ಬಗ್ಸಿ ಏನಿಲ್ಲ, ಇಲ್ಲಿ ಬಂದು ಕುಂದಿರ್ತೇನೆ. ಅಲ್ಲ ವಯಸ್ಸಾಗೈತೆ ನನಗೆ ನೋಡಿದ್ರೆ ಆ ಬಿಸ್ಲಾಗ ತಲೆ ತಿರ್ಗಂಗಾಗೈತೆ, ಎಮ್ಮಿ ಕಾಯ್ಕೊಂಬರ್ಬೇಕು, ಹಾಲು ಹಿಂಡ್ಬೇಕು, ಮಾರ್ಬೇಕು. ಅದು ನನ್ನ ಸೊಸಿ ನೋಡಿದ್ರೆ ಹೊಲಕ್ಕೆ ಹೋಗತಿ. ಆ ಮನ್ಯಾಗ ಸಣ್ಣ ಹುಡುಗಿ, ಮನ್ಯಾಗ ಓಟ ಅದು ಹೊರೆ ಮಾಡ್ಕೋಬೇಕು. ನೀ ಏನ್ ಮಾಡ್ತಿಲ್ಲ ಗಣಮಗ ಕಡ ಕಟ್ಟಿ ಹಾಕದ್ ಏನ್ ನಿಂದೇನಿಲ್ಲ ಐತಿ ನಿಂದು? ಬಾ ಹೋಗಿ ಎಮ್ಮಿ ಕಾಯ್ಕೊಂಬೋಗು. ನಾ ಹೋಗಿ ಮನೆಗೆ ಹೋಗಿ ಒಂದ್ ಇನ್ನೊಂದ್ ಸ್ವಲ್ಪ ಹಾಲು ಕೊಡಬೋದು, ಮಂದಿ ಮನೆಗೆ ಹಾಲು ಕೊಟ್ರೆ ಬರ್ತೀನಿ. ನಡಿ ಓ ಎಮ್ಮಿ ಕಾಯ್ಕೋ.
ಯವ್ವ, ನನಗೆ ಎಮ್ಮೆ ಕಾಯಿ ಹಚ್ಬೇಡ ನೀನು, ನನ್ಗಾಗಲ್ಲ. ಹೊಲ್ದಾಗ ಮಳಿ ಬಂದೈತಲ್ಲ, ಆ ಯಾರತ್ತ ಇರ್ಬಾರಪ್ಪ ಹೇಳೇನಿ, ಎರಡು ಎತ್ತು ಅವ್ನ್ ಕಟ್ಕೊಂಡು ಒಂದ್ ಎತ್ತು ರೆಂಟಿ ಕುಂಟಿ ತೊಗೊಂಬಂದು ಹೊಡೋದು, ಅದು ಜೋಳ ಹಾಕಕ್ಕ ಎಲ್ಲ ವ್ಯವಸ್ಥೆ ಮಾಡಿ ನಾನು. ನೀನೇನ್ ನನ್ ತಲೆ ಕೆಡ್ಸಕ್ ಹೋಗ್ಬೇಡ ನೀ. ನನಗೆ ಈಗ ಒಂದಿಟ್ಟೆನೆ ಖಾಲಿ ಅದೀನಿ, ಅಲ್ಲಿ ಹೋಗೇನಿ. ನನಗೆ ಎಮ್ಮೆ ಹಚ್ಚಬೇಡ ನೋಡ್ಬೇ ನೀನು. ಆ ಎಮ್ಮೆ ಪಮ್ಮಿ ಕಾಯಕ ಹೋಗಕ್ಕಲ್ಲ ನೋಡು.
ಕಾಯ್ಬೇಡಪ್ಪ, ಎಮ್ಮಿ ಕಾಯ್ಬೇಡ. ರೊಕ್ಕ ತಂದು ಈಡಾಗಿ ಗಂಟೆ ತಂದು ಇಟ್ಟಿರ್ತನಲ್ಲ, ತಗೊಂಡೋಗಿ ಅದೇನೋ ಕುಡ್ ಬರ್ತಿಲ್ಲ ಹುಚ್ಚಿನ. ಹಾ ಮತ್ತ ಅದಕ್ಕಾದ್ರೆ ರೊಕ್ಕ ಬೇಕು, ಎಮ್ಮಿ ಕಾಯ್ಕಾದ್ರೆ ಒಲ್ಲೆನ? ಇಲ್ಲೋಡ ಹೊಕ್ಕಿ ಏನ್ ಇಲ್ಲೋಡ ಮತ್ತೆ ಬಾರಿಸ್ಲೇ ಈಗ. ಅಮ್ಮ ಹಿಂಗ್ ಹೇಳಿದ್ರೆ ಮಾತು ಕೇಳಂಗಿಲ್ಲ ತಡಿ. ನಮ್ಮ ಮನ್ಯಾಗ ಒಡಕಲ್ ಕಟ್ಟಿಗೆ ಅದಾವ, ಈಗ ಉರಿ ಹಚ್ಚಕಂತ ಕಳ್ಸಿಟ್ಟಿನಿ, ತರ್ತೀನಿ ತಡಿ.
ಅವ್ವ, ಇವ್ರೇನ್ ಪ್ರೇಮಕ್ಕರ್ ನಾನು ಬಿಡ್ತಿದ್ದಂಗಿಲ್ಲ ಬಿಡ ನಾನು. ಇವ್ರು ನಾನು ಹೊಡಿಸೇ ಕೈ ಬಿಡ್ತಾರೆ. ಈ ಯವ್ವ, ಸುಮ್ನಿರ್ಬೇ, ನಾವು ಹೊಕ್ಕಿನ್ ಸುಮ್ನಿರು.
ಪ್ರೇಮಿ ತಾಳೆ ಈಟೇನು ಯಾ ಮಾತು ಕೇಳ್ತಿದ್ದಂಗಿಲ್ಲ, ತಗೊಂಡು ಒಂದ್ ನಾಲ್ಕೇಟ ಬೋತಲಿ ಹೊಡಿತೀನಿ ಬೇಸಿ ತೊಂಬೈಲಿ.
ಹೊಕ್ಕಿನ್ ತಡವೆ, ನಿಮ್ಮ ಯಾವ ಒಳಗೆ ಗಂಟು ಬಿಟ್ಬಿಟ್ಟಿದ್ದು ಹೊಂಟ್ ನೋಡ್ದೆ. ನೋಡಪ್ಪ ತಮ್ಮ ವಿಶ್ವ, ನೋಡು, ನಾವಂತೂ ನಮ್ಮದು ಮನೆ ಎಲ್ಲ ಹೇಳಿದ್ವಿ, ನಮ್ಮದು ಇದ್ದದ್ದು ಸತ್ಯ ಅಂತೂ ಇಷ್ಟ ಐತೆ. ಮತ್ತು ನಿನ್ಗೆ ನಿಮ್ಮಪ್ಪ ನಿಮ್ಮಮ್ಮಗ ಹೆಂಗೆ ಅನ್ಸುತ್ತೆ ಏನಂತ ವಿಚಾರ ಮಾಡ್ರಿ. ಬೇಕಿದ್ರೆ ನಮ್ಮ ಹುಡುಗಿ ಕೂಟ ಮಾತಾಡು, ನಮ್ಮ ಹುಡುಗಿ ಇಷ್ಟ ಆದ್ಲ ಇಲ್ಲ ನೋಡು, ವಿಚಾರ ಮಾಡು.
ಮಾತಾಡಪ್ಪ, ನಮ್ಮ ಹುಡುಗಿ ಕೊಟ್ಟಾಗ ಮಾತಾಡು, ನೋಡು ಹೆಂಗ ಅನ್ಸತ್ತ ಅಂತಂದು.
ಬಾ, ನಾವು ಹೋಗಂಬ, ಅವ್ರು ಮಾತಾಡ್ತಾರೆ.
ನಿಮ್ಗೆ ಮನಿ ಅಳಿಯಾಗಿ ಇರೋದು ಇಷ್ಟ ಇದ್ದಂಗಿಲ್ಲ ಅನ್ಸತ್ತ?
ನಿಜ ಹೇಳ್ಬೇಕಂದ್ರೆ ನಾನು ಇಲ್ಲಿ ಬಂದಿರೋದೇ ಬೇಡ, ನನ್ಗೆ ಈ ಸಂಬಂಧ ಇಷ್ಟ ಇಲ್ಲ, ನನ್ಗೆ ನಾ ಮನೆಯಾಗಿ ಅಳಿಯಾಗಿರೋದು ಇಷ್ಟ ಇಲ್ಲ. ಅಪ್ಪ ಅವ್ನ ನೋಡ್ಕೋಬೇಕು, ಅಪ್ಪ ಅವಂಗ ನನಗೇನು ಓದಿನಿ, ಯಾವತ್ತಾದ್ರೂ ಜಾಬ್ ಸಿಕ್ಕೇ ಸಿಗುತ್ತೆ, ಜಾಬ್ ಮಾಡ್ಕೊಂಡು ಅಪ್ಪ ಅವ್ನ ಕೂಡ ಚೆನ್ನಾಗಿರ್ಬೇಕು, ಬೇರೆ ಇನ್ನೊಂದು ಹುಡುಗಿ ನೋಡ್ಕೊಂಡು ಮಾಡ್ಬೇಕು ಅಂದ್ಕೊಂಡೆ ಸುಮ್ಮನೆ ಇದ್ದೆ. ಆದ್ರೆ ಯಾವಾಗ ಇಲ್ಲಿ ಬಂದು ನಿಮ್ಮನ್ನು ನೋಡಿದ್ನಲ್ಲ, ನಂಗೆ ಇಷ್ಟ ಆದ್ರಿ ನೀವು, ಹಾಗಾಗಿ ಇಲ್ಲ ನಾನು ನಿಮ್ಮನ್ನ ಮದುವೆ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ತಗೋರಿ.
ಹೌದಾ? ಮತ್ತೆ ಮನಿ ಅಳಿ ಆಗಕ್ಕೆ ಇಷ್ಟ ಇಲ್ಲ ಅಂದ್ರೆ?
ಇಷ್ಟ ಇಲ್ಲ ನಿಜ, ಆದ್ರೆ ಸರಿ, ಎರಡು ಕಡೆ ನೋಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀನಿ ತಗೋ.
ಇಲ್ಲ, ಫೋರ್ಸೆಬಲ್ ಏನಿಲ್ಲ, ನಿಮ್ಗೆ ಇಷ್ಟ ಇದ್ರೆ ಮಾಡ್ಕೊರಿ, ಇಲ್ಲ ಅಂದ್ರೆ ನಾವು ಬೇರೆ ನೋಡ್ಕೊಂತೀವಿ. ಆದ್ರೆ ನಮ್ಗೆ ಇಲ್ಲಿ ಆಸ್ತಿ ಜಗ್ಗಿ ಐತಿ, ನಮ್ ನೋಡ್ಕೊಳ್ಳೋಕೆ ಆಗಂಗಿಲ್ಲ ಅಷ್ಟೈತೆ. ಮತ್ತೆ ನೀವು ಎರಡು ಕಡೆ ಬ್ಯಾಲೆನ್ಸ್ ಮಾಡ್ತಂತೀರಿ, ಹಂಗ ಆಗಂಗಿಲ್ಲ. ಇಲ್ಲೇ ಈ ಕಡೆನೇ ಫುಲ್ ನೋಡ್ಕೊಂಡು ಹೋಗ್ಬೇಕು. ಅದಕ್ಕೆ ಸ್ವಲ್ಪ ವಿಚಾರ ಮಾಡ್ರಿ, ಬೇಕಿದ್ರ ಮನೆಗೆ ಹೋಗಿ ನಿಮ್ಮ ತಂದೆ ತಾಯಿ ಕೂಟ ಮಾತಾಡ್ರಿ ನೋಡ್ರಿ. ಹಂಗ ದರ್ಗಂತ ನಿರ್ಧಾರ ಮಾಡ್ಬೇಡ್ರಿ, ಒಂದ್ ಡಿಸೈಡ್ ನಿರ್ದಿಷ್ಟವಾದ ಒಂದ್ ನಿರ್ಧಾರ ಮಾಡ್ಕೋರಿ.
ಹ್ಞೂ ಸರಿ, ಅದು ನೀವು ಹೇಳೋದು ಕರೆ ಅನ್ಸುತ್ತೆ. ಹೋಗಿ ವಾಸ್ತವ ತಿಳಿಸ್ತೀನಿ, ಇಲ್ಲಿದೆಲ್ಲ ತಿಳಿಸ್ತೀನಿ. ಹಂಗೆ ಹುಡುಗಿ ಇಷ್ಟ ಆಗಿಲ್ಲ ಅಂತಲೇ ಹೇಳ್ತೀನಿ. ಅಪ್ಪ ಅಮ್ಮ ನಂಗೆ ಹೇಳ್ಯಾರ ಹುಡುಗಿ ಇಷ್ಟ ಆದರೆ ನೋಡಪ್ಪ ಸಾಕು ಅಂದಿದ್ರು. ಹೇಳಿ ತಿಳಿಸ್ತೀನಿ, ಅವರು ಏನಂತಾರ ಆಮೇಲೆ ನಿಮ್ಗೆ ತಿಳಿಸ್ತೀವಿ ತಗೋ.
ಸರಿ ಆಯ್ತು, ಅಷ್ಟೇ ಮಾಡ್ರಿ ಹೆಂಗಿದ್ರ. ಅಲ್ಲ, ಒಂದ್ ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಇಷ್ಟೊತ್ತು ಮನೆ ಅಳಿಯಕ್ಕೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂದು ಇವಾಗ ಇಷ್ಟ ಆಗೈತಿ ಅಂದ್ರಲ್ಲ, ಬಹುಶಃ ನನ್ನ ನೋಡಿ ಇಷ್ಟ ಆಗೈತೆ ಅಂದ್ರು, ಅಥವಾ ನಮ್ದು ಪ್ರಾಪರ್ಟಿ ಎಲ್ಲ ನೋಡಿ ಇಷ್ಟ ಆಗೈತೆ ಅಂದ್ರು, ಅಥವಾ ನಿಜವಾಗೂ ನಿಮ್ಗೆ ಅದು ಯಾವ ಭಾವನೆ ಇಲ್ಲ, ಸುಮ್ಮನೆ ಏನೋ ಇಷ್ಟ ಆಗೈತೆ ಅನ್ಕೊಂಡ್ರು, ಏನು ನಿಮ್ದು ಮನಸ್ಸಿನಾಗ ಏನು ಫೀಲಿಂಗ್ಸ್ ಅಂತ ಸ್ವಲ್ಪ ನಂಗೆ ಹೇಳ್ಬೇಕಾಗಿತ್ತು. ನನ್ಗೆ ಯಾಕೋ ಏನೋ ವಿಚಾರಗಳು ನಿಮ್ಮ ಬಗ್ಗೆ ಬರಾಕತ್ತಾವು, ಅದಕ್ಕೆ ಕೇಳ್ತಾ ಇದೀನಿ, ತಪ್ಪು ತಿಳ್ಕೊಬೇಡಿ ಪ್ಲೀಸ್.
ನಿಜವಾಗೂ ಹೇಳ್ತೀನಿ, ನಾನು ನಿಮ್ಮ ಆಸ್ತಿ ಸಲುವಾಗಿನೇ ಬೇಡ ಅಂತಾನೆ ಬರತ್ತಿದ್ದೆ. ಮನೆ ಅಳಿಯಾಗಿ ಒಬ್ರ ಕೈಯಾಗ ಆಳ್ತಾರ, ಒಬ್ರ ಮನೆ ಒಳಗೆ ಹೋಗಿ ನಾನು ಯಾಕಿರ್ಬೇಕು, ನಮ್ಮಪ್ಪ ನಮ್ಮ ನೋಡ್ಕೊಂಡು ನಾನು ಸ್ವತಂತ್ರವಾಗಿರ್ಬೇಕು, ಯಾವ ಆಸ್ತಿ ಬೇಡ ಏನು ಬೇಡ ಅಂತಂದು ಹೇಳಿ ಹೋಗೋಣ. ಈಗ ಡೈರೆಕ್ಟಾಗಿ ಅಪ್ಪ ಹೋಗಿದ್ರೆ ಬೇಜಾರು ಮಾಡ್ಕೊಂತಾರ, ಇಲ್ಲಿ ಬಂದು ಇಲ್ರಿ ನಮ್ಗೆ ಇಷ್ಟ ಇಲ್ಲ ಮನೆ ಅಳಿ ಆಗೋದು ಅಂತಂದು ಹೇಳೋಗೋಣ ಅಂತಾನೆ ಬಂದಿದ್ದೆ. ಅದು ನಿಮ್ಮನ್ನು ನೋಡಿದ ಮೇಲೆ ಇಷ್ಟ ಆಗಿದ್ದಕ್ಕೆ ಇವು ಅನ್ನಕತ್ತೀನಿ ಅಷ್ಟೇ, ಬೇರೆ ಯಾವ ನಿಮ್ಮ ಆಸ್ತಿ ಬೇಡ ಏನು ಬೇಡ. ನೋಡ್ರಿ, ನಿಮಗೆ ನಾನು ಇಷ್ಟ ಆದರೆ ಸರಿ, ಇಲ್ಲ ಅಂದ್ರೆ ಬೇಡ ಅಂತಂದ್ರೆ ರಿಜೆಕ್ಟ್ ಮಾಡ್ರಲ್ಲ, ಅದ್ರಾಗೇನೈತೆ.
ಏ ಛೇ, ನಾನು ಸುಮ್ಮನೆ ನಿಮ್ಮನ್ನ ಹಂಗೆ ಕೇಳಿದೆ. ಆದರೆ ನಿಜ ಹೇಳ್ಬೇಕಂದ್ರೆ ನಾನು ನೀವು ಇಷ್ಟ ಆದ್ರಿ, ಅದಕ್ಕೆ ನಿಮ್ಗೆ ಇಷ್ಟು ಫೋರ್ಸೆಬಲ್ಲಿ ನಾನು ನಿಮ್ಮನ್ನೆಲ್ಲ ಈ ಥರ ಕೇಳ್ತಾ ಇರೋದು. ಮತ್ತೆಲ್ಲಿ ಇವರು ಮನೆಗೂ ರಿಜೆಕ್ಟ್ ಮಾಡ್ತಾರೋ ಏನೋ, ಎಲ್ಲಿ ಒಲ್ಲೆಂತಾರ ಏನೋ ಅಂತ ಆ ಥರದ ಭಾವನೆ ಒಳಗನೆ ನಿಮ್ಮನ್ನು ಕೇಳಿರೋದು. ನಿಜ ನನಗೆ ನೀವು ಇಷ್ಟ ಆಗಿರಿ.
ಸರಿ ಆಯ್ತು, ಹೋದ್ಮೇಲೆ ಅಪ್ಪ ಅವ್ನ ಕೂಟ ಮಾತಾಡಿ ನಿಮ್ಗೆ ಏನಂತ ತಿಳಿಸ್ತೀವಿ ತಗೋರಿ. ನಾ ಹೋಗಿ ಬರ್ತೀನಿ ರೀ.
ಸರಿ, ಓಕೆ, ಬಾಯ್.
ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. BA BSc BCom ಮಾಡಿ, BA BSc BCom ಮಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಕೆಲಸವೇ ಸಿಗದೆ ದಿನಾಲೆ ದಾಡಿ, ಎಲ್ಲರ ಕೈಲೂ ಮುಗಿಸಿಕೊಳ್ಳು ಎಷ್ಟು ಬಾಡಿಗಳು. ಶಿವಾಚಾರ್ಯರಿ ಇವರಿಗೆ ಸಿಗಲ್ಲ, ಶಿವಾಚಾರ್ಯರಿ ಇವರಿಗೆ ಸಿಗಲ್ಲ, ಚಾಕರಿಗೆ ಇವರೇ ಹೋಗಲ್ಲ, ಚಾಕರಿಗೆ ಇವರೇ ಹೋಗಲ್ಲ. ಅಲ್ಲೋ ಇಲ್ಲ, ಇಲ್ಲೋ ಇಲ್ಲ, ಎಲ್ಲೋ ಇಲ್ಲದ ಅಂತರ ಪಿಶಾಚಿಗಳು. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು. ಜೊತೆಗೆಯಲು ಯೋಗ್ಯತೆ ಇಲ್ಲ, ರಿಸರ್ವೇಶನ್ ಇವರ ಜಾತಿಗೆ ಇಲ್ಲ, ಲಂಚ ಕೊಡುವುದಕ್ಕೆ ದುಡ್ಡೇ ಇಲ್ಲ, ಇನ್ಫ್ಲೂಯೆನ್ಸ್ ಮಾಡಲು ಯಾವ ಮಿನಿಸ್ಟ್ರು ಗೊತ್ತಿಲ್ಲ. ಈ ಪ್ರಕಾರವಾಗಿ ಯಾವುದು ಇಲ್ಲದೆ ಕೆಲಸ ಸಿಗಲ್ಲ, ಒಟ್ಟಲ್ಲಿ ಇವರಿಗೆ ಭವಿಷ್ಯವೇ ಇಲ್ಲ. ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು, ದಂಡ ಪಿಂಡಗಳು ಇವರು, ದಂಡ ಪಿಂಡಗಳು.
BA BSc BCom ಮಾಡಿ ಕೆಲಸವೇ ಸಿಗದೆ ದಿನಾಲೆ ನಾಡಿ, ಎಲ್ಲರ ಕೈಲು ಮುಗಿಸಿಕೊಳ್ಳು ವೇಸ್ಟ್ ಬಾಡಿಗಳು.